ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೆ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಹಲವು ಸ್ಟಾಕ್ಗಳಿಗೆ ಇದು ಒಳ್ಳೆ ನ್ಯೂಸ್, ಹಾಗೆ ಅಟ್ the same time ಹಲವು ಸ್ಟಾಕ್ಗಳಿಗೆ ಇದು ಬ್ಯಾಡ್ ನ್ಯೂಸ್ ಕೂಡ ಹೌದು. ಆದ್ರೆ ಬ್ಯಾಡ್ ನ್ಯೂಸ್ ಅಂದ ತಕ್ಷಣ ಆ ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಬಂದ್ಬಿಡುತ್ತೆ ಅಥವಾ ಆ ಸ್ಟಾಕ್ಗಳಿಂದ ಎಕ್ಸಿಟ್ ಆಗಬೇಕು ಅಂತ ಏನಲ್ಲ. ಇದು part and parcel of the stock market journey. ಈ ರೀತಿ ಹಲವಾರು ಚೇಂಜಸ್ ಯಾವಾಗ್ಲೂ ಕೂಡ ಆಗ್ತಾ ಇರುತ್ತೆ. ಆದ್ರೆ ಅದರಿಂದ ಭಯಪಟ್ಟು ಸ್ಟಾಕ್ ಇಂದ ಎಕ್ಸಿಟ್ ಆಗಬೇಕು ಅಂತ ಏನಲ್ಲ. ಹಾಗೆ ಗುಡ್ ನ್ಯೂಸ್ ಅಂದ ತಕ್ಷಣ ಆ ಸ್ಟಾಕ್ಗಳಲ್ಲಿ ನಾವು ಬೈಯಿಂಗ್ ಮಾಡಬೇಕು ಅಂತ ಕೂಡ ಅಲ್ಲ. ಬಟ್ ಅಲ್ಲೊಂದು ಅಡ್ವಾಂಟೇಜಸ್ ಇರುತ್ತೆ, ಇಲ್ಲಿ ಕೆಲವು ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕು ಅಷ್ಟೇ. ಸೊ ನೋಡೋಣ ಆ ಸ್ಟಾಕ್ಗಳು ಯಾವ್ಯಾವು, ಆ ನ್ಯೂಸ್ ಏನು ಎಲ್ಲನೂ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಈ ನ್ಯೂಸ್ ಬಂದು BSE ಸೆನ್ಸೆಕ್ಸ್ಗೆ ಸಂಬಂಧಪಟ್ಟಂತ ನ್ಯೂಸ್. BSE Sensex ಅನ್ನೋದು ಒಂದು ಇಂಡೆಕ್ಸ್, ನಿಮಗೆ ಗೊತ್ತಿದೆ. ಹೇಗೆ ನಿಫ್ಟಿ 50 ಒಂದು ಇಂಡೆಕ್ಸ್, ಅದೇ ರೀತಿ BSE Sensex ಕೂಡ ಒಂದು ಇಂಡೆಕ್ಸ್. ಈ ಇಂಡೆಕ್ಸ್ ಅಲ್ಲಿ 30 ಷೇರುಗಳಿರುತ್ತೆ. ಆ 30 ಷೇರುಗಳು ಓವರ್ ಆಲ್ ಮಾರ್ಕೆಟ್ ನ ರೆಪ್ರೆಸೆಂಟ್ ಮಾಡ್ತವೆ, ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತವೆ. ಸೊ ನೀವು BSE ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ, BSE Sensex open ಮಾಡಿದ್ರೆ ನಿಮಗೆ ಇಲ್ಲಿ ಲಿಸ್ಟ್ ಕಂಡು ಬರುತ್ತೆ. ಸೊ ನೀವು ಇಲ್ಲಿ ನೋಡಬಹುದು. ನೀವು ಕೌಂಟ್ ಮಾಡಿದ್ರೆ 30 ಶೇರ್ಗಳಿದೆ. HDFC Bank, L&T, Bharti Airtel, Axis Bank, NTPC, UltraTech Cement, Maruti, Bajaj Finance, IndusInd Bank, Tata Motors, Nestle India, ICICI Bank, Kotak Bank, Tata Steel, Power Grid, SBI Bank, Reliance Industries, Hindustan Unilever, Bajaj Finserv, Wipro, Infosys, Sun Pharma, HCL Tech, JSW Steel, Asian Paints, Titan, TCS, M&M, ITC, Tech Mahindra. So ಈ 30 ಷೇರುಗಳು ಈ ಇಂಡೆಕ್ಸ್ ಅಲ್ಲಿ ಇದಾವೆ. ಸೊ ಈಗ ಈ ಇಂಡೆಕ್ಸ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನಂತಂದ್ರೆ, ಮುಂದಿನ ತಿಂಗಳ ಅಂದ್ರೆ ಜೂನ್ 24 ಏನಿದೆ, ಈ 24ನೇ ತಾರೀಕಿನಂದು ಇಲ್ಲಿರುವಂತ 30 ಷೇರುಗಳಲ್ಲಿ ಒಂದು ಷೇರು BSE Sensex ಇಂದ ಎಕ್ಸಿಟ್ ಆಗುತ್ತೆ, ಹೊಸ ಷೇರು ಆಡ್ ಆಗುತ್ತೆ. ಈ ನ್ಯೂಸ್ ಬಂದಿದೆ ಇವತ್ತು. ಅದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ನ್ಯೂಸ್. ಹಾಗಾದ್ರೆ ಯಾವ ಷೇರು ಎಕ್ಸಿಟ್ ಆಗುತ್ತೆ, ಯಾವ ಷೇರು ಎಂಟ್ರಿ ಆಗುತ್ತೆ? ಅಬ್ವಿಯಸ್ಲಿ ಎಕ್ಸಿಟ್ ಆಗೋ ಶೇರ್ಗೆ ಬ್ಯಾಡ್ ನ್ಯೂಸ್, ಎಂಟ್ರಿ ಆಗೋ ಶೇರ್ಗೆ ಗುಡ್ ನ್ಯೂಸ್. ಹಾಗಂತ ಎಂಟ್ರಿ ಆಗ್ತಿರೋ ಶೇರಲ್ಲಿ ಬೈ ಮಾಡಬೇಕು, ಎಕ್ಸಿಟ್ ಆಗ್ತಿರುವಂತ ಶೇರಲ್ಲಿ ಸೆಲ್ ಮಾಡಬೇಕು ಅಂತಲ್ಲ. ನಿಫ್ಟಿ ಆಗ್ಬೋದು ಅಥವಾ ಸೆನ್ಸೆಕ್ಸ್ ಆಗ್ಬೋದು, ಎರಡನ್ನೂ ಕೂಡ ಆಗಾಗ ರೀಬ್ಯಾಲೆನ್ಸಿಂಗ್ ಅನ್ನ ಮಾಡ್ತಿರ್ತಾರೆ. ಇಯರ್ಲಿ ಟ್ವೈಸ್ ರೀಬ್ಯಾಲೆನ್ಸಿಂಗ್ ಇರುತ್ತೆ, ವರ್ಷದಲ್ಲಿ 2 ಸಲ. ಅದರಲ್ಲಿ ಕೆಲವು ಶೇರುಗಳನ್ನ ರಿಮೂವ್ ಮಾಡ್ತಾರೆ, ಕೆಲವು ಶೇರುಗಳನ್ನ ಇನ್ಕ್ಲೂಡ್ ಮಾಡ್ತಾರೆ, ಕೆಲವು ಸಲ ಏನು ಚೇಂಜಸ್ ಮಾಡೋದೇ ಇಲ್ಲ. ಯಾವ ಕಂಪನಿ ಅಂಡರ್ ಪರ್ಫಾರ್ಮ್ ಮಾಡ್ತಿರುವಂತ ಅಂತವನ್ನ ತೆಗಿತಾರೆ, ಪರ್ಫಾರ್ಮ್ ಮಾಡುವಂತ ಸ್ಟಾಕ್ ಗಳನ್ನ ಇನ್ಕ್ಲೂಡ್ ಮಾಡ್ತಾ ಇರ್ತಾರೆ. ಇದು ವರ್ಷದಲ್ಲಿ 2 ಬಾರಿ ನಡೆಯುವಂತ ರೀಬ್ಯಾಲೆನ್ಸಿಂಗ್. ಇದರಲ್ಲಿ ವಿಶೇಷ ಏನಿರೋದಿಲ್ಲ, ಅಂದ್ರೆ ಪ್ರತಿ ವರ್ಷ ಕೂಡ 2 ಸಲ ನಡೀತಾ ಇರುತ್ತೆ ಚೇಂಜಸ್. ಸೊ ಎಕ್ಸಿಟ್ ಆಗ್ತಿದೆ ಅಂದ ತಕ್ಷಣ ಆ ಸ್ಟಾಕ್ ಅನ್ನ ಮಾರಿ ನಾವು ಎಕ್ಸಿಟ್ ಆಗ್ಬೇಕು ಅಂತಲ್ಲ. ಇದರಿಂದ ಆ ಶೇರಿನ ಕತೆ ಏನ್ ಮುಗಿಯೋದಿಲ್ಲ. But for time being outflow ಹೋಗುತ್ತೆ. ಅಂದ್ರೆ ನಿಮ್ಗೆ ಗೊತ್ತಿದೆ, ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಎಲ್ಲಿ ಬರುತ್ತೋ ಮ್ಯೂಚುವಲ್ ಫಂಡ್ಗಳು ಇಂಡೆಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಅಂತ ಕಡೆ ಆ ಸ್ಟಾಕ್ಗೆ ಬರುವಂತ ಇನ್ಫ್ಲೋ ಕಡಿಮೆ ಆಗುತ್ತೆ, ಹೊಸದಾಗಿ ಸೇರ್ಕೊಳ್ಳುವಂತ ಸ್ಟಾಕ್ಗೆ ಇನ್ಫ್ಲೋ ಜಾಸ್ತಿ ಆಗುತ್ತೆ. ಹಾಗಾಗಿ ಅದೊಂದು ಪಾಸಿಟಿವ್ ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ. ಸೊ ಬನ್ನಿ ನೋಡೋಣ ಯಾವ ಸ್ಟಾಕ್ ಎಂಟ್ರಿ ಆಗ್ತಿದೆ, ಯಾವ ಸ್ಟಾಕ್ ಎಕ್ಸಿಟ್ ಆಗ್ತಿದೆ ಅಂತ. ಗೆಳೆಯರೆ, ಹೆಡ್ಲೈನ್ ನೋಡಬಹುದು, "Adani Ports wins hot seat in Sensex as Wipro shown the door." ಅಂದ್ರೆ adani ports ಸೆನ್ಸೆಕ್ಸ್ ನಲ್ಲಿ ಎಂಟ್ರಿ ಆಗ್ತಾ ಇದೆ, ವಿಪ್ರೋ ಎಕ್ಸಿಟ್ ಆಗ್ತಾ ಇದೆ. ಇದು ಇವತ್ತು ಬಂದಿರುವಂತಹ ಸುದ್ದಿ, ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದು ನೋಡಬಹುದು. 4:31 ನೋಡಬಹುದು, "Billionaire Gautam Adani's cash cow Adani Ports and Special Economic Zone, the shares of which have nearly doubled in the last year, would soon be included in India's headline equity index Sensex. S&P Dow Jones Indices on Friday announced that with effect from June 24, Wipro will be removed from the 30 share index and Adani Ports will take its place. ಇವತ್ತು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಇದರ ಬಗ್ಗೆ. ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿರೋದು, ಯಾವುದೇ ನ್ಯೂಸ್ ರಿಪೋರ್ಟ್ ಮೂಲಕ ಬಂದಿರುವಂತ ನ್ಯೂಸ್ ಅಲ್ಲ, ಅಫಿಷಿಯಲ್ ಅನೌನ್ಸ್ಮೆಂಟ್. ಹಾಗಾಗಿ ವಿಪ್ರೋ ಸೆನ್ಸೆಕ್ಸ್ ಇಂದ ಎಕ್ಸಿಟ್ ಆಗುತ್ತೆ, ಅದರ ಪ್ಲೇಸ್ ಅಲ್ಲಿ adani ports ಇನ್ಕ್ಲೂಡ್ ಆಗುತ್ತೆ. ಹಾಗೆ ನಿಫ್ಟಿ 50ಯಲ್ಲಿ ಈಗಾಗಲೇ ಅದಾನಿ ಗ್ರೂಪ್ ನ ಎರಡು ಶೇರ್ಗಳಿದ್ವು, ಒಂದು ಅದಾನಿ ಎಂಟರ್ಪ್ರೈಸಸ್, ಇನ್ನೊಂದು ಇದೆ adani ports. ಆದ್ರೆ ಸೆನ್ಸೆಕ್ಸ್ ಅಲ್ಲಿ ಯಾವುದೇ ಅದಾನಿ ಗ್ರೂಪ್ ನ ಶೇರ್ ಇರಲಿಲ್ಲ. ಈಗ ಅದು ಕೂಡ ಸೇರ್ಕೊಳ್ತಾ ಇದೆ. ಸೊ ಇಲ್ಲಿ ನೋಡಬಹುದು, "Inclusion in key indices lead to inflows from passive funds tracking the particular index and is therefore positive for investors in Adani Ports." ನಾನು ಮೊದಲಿಗೆ ಹೇಳಿದೆ, ಯಾವ ಸ್ಟಾಕ್ ಇನ್ಕ್ಲೂಡ್ ಆಗುತ್ತಾ ಅದಕ್ಕೆ ಇನ್ಫ್ಲೋ ಜಾಸ್ತಿ ಆಗುತ್ತೆ, ಹಾಗಾಗಿ ಅದೊಂದು ಅಡ್ವಾಂಟೇಜ್ ಇರುತ್ತೆ ಅಂತ. ಸೊ ಅದನ್ನ ಇಲ್ಲೂ ಕೂಡ ನೋಡಬಹುದು. ಯಾಕಂದ್ರೆ ನೀವು ಯಾವುದೇ ಇಂಡೆಕ್ಸ್ಗೆ ಯಾವುದೇ ಸ್ಟಾಕ್ ಎಂಟರ್ ಆದಾಗ ಅದಕ್ಕೆ ಸಿಗುವಂತ ಅಡ್ವಾಂಟೇಜ್ ಇದು, ಎಕ್ಸಿಟ್ ಆಗುವಂತ ಸ್ಟಾಕ್ಗೆ ಡಿಸ್ಅಡ್ವಾಂಟೇಜ್. ಹಾಗಂತ ಆ ಕತೆ ಮುಗಿಯೋದಿಲ್ಲ, ಆ ಶೇರಿನ ಕತೆ ಮುಗಿಯೋದಿಲ್ಲ. ಅದು ಆಸ್ ಯೂಶುವಲ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ರೆ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ. ಸೊ ವಿಪ್ರೋ ಅಂತೂ ಒಳ್ಳೆ ಬಿಸ್ನೆಸ್ ಅನ್ನ ಮಾಡ್ತಿರುವಂತಹ ಕಂಪನಿ. ಫಾರ್ ಟೈಮ್ ಬೀಯಿಂಗ್ ಎಲ್ಲ IT ಸ್ಟಾಕ್ಗಳು ಸ್ಟ್ರಗಲ್ ಮಾಡ್ತಿದ್ದಾವೆ, ಅದು ಕೂಡ ಸ್ಟ್ರಗಲ್ ಮಾಡ್ತಿದೆ ಅಷ್ಟೇ, ಅದರಲ್ಲೇನು ವಿಶೇಷ ಇಲ್ಲ. ಹಾಗೆ ಬರೀ ಇದೊಂದೇ ಅಲ್ಲ, ಇನ್ನೂ ಕೆಲವು ಚೇಂಜಸ್ ಅನ್ನ BSE announce ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, "Stock exchange BSE has also made some tweaks in the constitution of Sensex 50, Bankex, BSE 100 and Sensex Next 50 in the semi annual rejig of indices." ಇದರಲ್ಲಿ ನೋಡಬಹುದು, BSE 100ಗೆ ಇನ್ಕ್ಲೂಡ್ ಆಗ್ತಿರುವಂತಹ stocks REC, HDFC AMC, Canara Bank, Cummins India and PNB. ಇವುಗಳು BSE 100 ಇಂಡೆಕ್ಸ್ಗೆ ಇನ್ಕ್ಲೂಡ್ ಆಗ್ತಾ ಇದಾವೆ. ಎಕ್ಸಿಟ್ ಆಗ್ತಿರುವಂತ ನೋಡಬಹುದು, Page Industries, SBI Cards, ICICI Prudential Life Insurance, Jubilant Food Works and Zee Entertainment. ಇವಿಷ್ಟು ಸ್ಟಾಕ್ಗಳು ಎಕ್ಸಿಟ್ ಆಗ್ತಿದಾವೆ BSE 100 index ಇಂದ. ನಂತರ ಸೆನ್ಸೆಕ್ಸ್ 50ಗೆ ಟಾಟಾ ಗ್ರೂಪ್ನ Trent ಎಂಟರ್ ಆಗ್ತಾ ಇದೆ, ಡಿವಿಸ್ ಲ್ಯಾಬೊರೇಟರೀಸ್ ಅಲ್ಲಿಂದ ಎಕ್ಸಿಟ್ ಆಗ್ತಾ ಇದೆ. ನಂತರ BSE bank ಎಕ್ಸ್ಗೆ ಎಸ್ ಬ್ಯಾಂಕ್ ಇನ್ಕ್ಲೂಡ್ ಆಗ್ತಾ ಇದೆ, ಜೊತೆಗೆ ಕೆನರಾ ಬ್ಯಾಂಕ್ ಇನ್ಕ್ಲೂಡ್ ಆಗ್ತಾ ಇದೆ. AU Small Finance Bank and IDFC First Bank exit ಆಗ್ತಿದ್ದಾವೆ BSE bank X ಇಂದ.
ಹಾಗೆ ನೆಕ್ಸ್ಟ್ ಸೆನ್ಸೆಕ್ಸ್ ನೆಕ್ಸ್ಟ್ 50ಗೆ ಯಾವ ಸ್ಟಾಕ್ಗಳು ಇನ್ಕ್ಲೂಡ್ ಆಗ್ತಾ ಇದಾವೆ ಅಂತ ನೋಡಿದ್ರೆ, ಮೊದಲಿಗೆ ಎಕ್ಸ್ಕ್ಲೂಡ್ ಆಗ್ತಿರುವಂತಹ ಸ್ಟಾಕ್ ಟ್ರೆಂಟ್ ಎಕ್ಸ್ಕ್ಲೂಡ್ ಆಗ್ತಾ ಇದೆ. ಅಂದ್ರೆ ಇದು ಸೆನ್ಸೆಕ್ಸ್ 50ಗೆ ಆಡ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ಎಕ್ಸಿಟ್ ಆಗ್ತಿದೆ ಅಷ್ಟೇ. ಆಕ್ಚುಲಿ ಇದಕ್ಕೆ ಪ್ರಮೋಷನ್ ಅಂತಾನೆ ಹೇಳ್ಬೋದು. ಟ್ರೆಂಟ್ಗೆ ನೆಕ್ಸ್ಟ್ 50 ಇಂದ ಸೆನ್ಸೆಕ್ಸ್ 50ಗೆ ಹೋಗಿದೆ. ಹಾಗೆ ಪೇಜ್ ಇಂಡಸ್ಟ್ರೀಸ್ ಎಕ್ಸ್ಕ್ಲೂಡ್ ಆಗ್ತಾ ಇದೆ. SBI cards, ICICI, Jubilant food and Zeal ಇವಿಷ್ಟು ಹೊರಗಡೆ ಹೋಗ್ತಿದಾವೆ. ಇನ್ಕ್ಲೂಡ್ ಆಗ್ತಿರುವಂತಹ stock REC, PNB, Divi's lab, HDFC AMC, Canara Bank and Cummins India ಇವುಗಳು. ಇದಿಷ್ಟು ಚೇಂಜಸ್ ಅನ್ನ BSE ಇವತ್ತು ಅನೌನ್ಸ್ ಮಾಡಿದೆ. ಇದೆಲ್ಲಾನು ಕೂಡ ಜಾರಿಗೆ ಬರೋ ದಿನ ಅಂತಂದ್ರೆ 24 ಜೂನ್, ಅಂದ್ರೆ ಮುಂದಿನ ತಿಂಗಳು. ಇವತ್ತು 24 ಮೇ, ಎಕ್ಸಾಕ್ಟ್ ಒಂದು ತಿಂಗಳು ಸಮಯ ಇದೆ. 24ನೇ ತಾರೀಕು ಮುಂದಿನ ತಿಂಗಳು ಈ ಎಲ್ಲ ಸ್ಟಾಕ್ಗಳು ಕೂಡ ಸೆನ್ಸೆಕ್ಸ್ ನ ಭಾಗವಾಗ್ತವೆ. ಅಂದ್ರೆ ಯಾವ್ಯಾವ ಇಂಡೆಕ್ಸ್ ಅಲ್ಲಿ ಇನ್ಕ್ಲೂಡ್ ಆಗ್ತಾ ಇದಾವೆ ಅವೆಲ್ಲನೂ ಕೂಡ ಅವತ್ತು ಇನ್ಕ್ಲೂಡ್ ಆಗಿರ್ತವೆ, ಎಕ್ಸ್ಕ್ಲೂಡ್ ಆಗುವಂತವು ಆಚೆ ಹೋಗಿರ್ತವೆ. ಹಾಗೆ ನಾವು ಈಗಾಗಲೇ ಸಾಕಷ್ಟು ಸಲ ನಿಫ್ಟಿ 50 ರಿಜಿಗನ ಸಾಕಷ್ಟು ಸಲ ನೋಡಿದ್ವಿ, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿದೆ ಕೂಡ. ಅದೇ ರೀತಿ ಸೆನ್ಸೆಕ್ಸ್ ಅಲ್ಲೂ ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಇದು ಒಂದು ನಾರ್ಮಲ್ ಪ್ರೊಸೀಜರ್, ಇದರಲ್ಲಿ ವಿಶೇಷತೆ ಏನಿರೋದಿಲ್ಲ. ಬಟ್ ಇನ್ಕ್ಲೂಡ್ ಆಗುವಂತ ಸ್ಟಾಕ್ಗೆ ಇನ್ಫ್ಲೋ ಬರುತ್ತೆ, ಅದೊಂದು ಅಡ್ವಾಂಟೇಜ್ ಇರುತ್ತೆ. ಎಕ್ಸ್ಕ್ಲೂಡ್ ಆಗುವಂತ ಸ್ಟಾಕ್ಗಳಿಗೆ ಔಟ್ಫ್ಲೋ ಹೋಗುತ್ತೆ, ಡಿಸ್ಅಡ್ವಾಂಟೇಜ್ ಇರುತ್ತೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಎಕ್ಸ್ಕ್ಲೂಡ್ ಆಗ್ತಿದೆ ಅಂದ ತಕ್ಷಣ ಆ ಸ್ಟಾಕ್ಗಳಲ್ಲಿ ಎಕ್ಸಿಟ್ ಆಗಬೇಕು ಅಂತ ಏನಲ್ಲ. ಫಾರ್ ಎಕ್ಸಾಂಪಲ್, ನೆಸ್ಲೆ ಇಂಡಿಯಾ ಶೇರ್ ಬಗ್ಗೆ ಗೊತ್ತಿದೆ ನಿಮ್ಗೆ. ಹಿಂದೆ 2014-15ರ ಸಮಯದಲ್ಲಿ ಮ್ಯಾಗಿ ಇಶ್ಯೂ ಬಂದಾಗ ನಿಫ್ಟಿ 50 ಇಂದ ತೆಗೆದಾಕಿದ್ರು ಆ ಸ್ಟಾಕ್ ಅನ್ನ, ಸೆನ್ಸೆಕ್ಸ್ ಇಂದ ಕೂಡ ತೆಗೆದಿದ್ರು. ಅದರ ನಂತರ ಸ್ಟಾಕ್ ಮ್ಯಾಗಿ ಇಶ್ಯೂ ಇಂದ ಆಚೆ ಕೂಡ ಬಂತು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತು. ನಂತರ ಅಗೇನ್ ರೀ ಎಂಟರ್ ಆಯ್ತು, ನಿಫ್ಟಿ 50ಗೂ ರೀ ಎಂಟರ್ ಆಯ್ತು, ಈವನ್ ಸೆನ್ಸೆಕ್ಸ್ ಅಲ್ಲೂ ಕೂಡ ರೀ ಎಂಟರ್ ಆಯ್ತು. ನೀವು ಇಲ್ಲೇ ನೋಡ್ಬೋದು, ಇಲ್ಲೇ ಇದೆ ನೆಸ್ಲೆ ಇಂಡಿಯಾ, ಸೆನ್ಸೆಕ್ಸ್ ಅಲ್ಲೂ ಕೂಡ ಇದೆ. ಈ ರೀತಿ ಕಮ್ ಬ್ಯಾಕ್ ಯಾವಾಗ ಬೇಕಾದ್ರೂ ಮಾಡ್ಬೋದು ಕಂಪನಿಗಳು, ಮಾಡಲ್ಲ ಅಂತ ಅಲ್ಲ. ಯಾವ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೋ ಅಂತವನ್ನ ಆಡ್ ಮಾಡ್ತಾರೆ, ಅದಕ್ಕೆ ಎಲಿಜಿಬಿಲಿಟಿ ಇದ್ರೆ. ಯಾಕಂದ್ರೆ ಇದಕ್ಕೂ ಕೂಡ ಸಾಕಷ್ಟು ಕ್ರೈಟೀರಿಯಾ ಫಾಲೋ ಮಾಡ್ತಾರೆ. ಯಾವುದೇ ಕ್ರೈಟೀರಿಯಾ ಫಾಲೋ ಮಾಡದೇನೆ ಇನ್ಕ್ಲೂಡ್ ಮಾಡೋದಿಲ್ಲ. ಅದಕ್ಕೂ ಕೂಡ ಸಾಕಷ್ಟು ಕ್ರೈಟೀರಿಯಾಸ್ ಇರುತ್ತೆ, ಅವೆಲ್ಲನೂ ಕೂಡ ಫುಲ್ಫಿಲ್ ಮಾಡುವಂತ ಕಂಪನಿಗಳನ್ನೇ ಇನ್ಕ್ಲೂಡ್ ಮಾಡೋದು. ಹಾಗಾಗಿ ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಈ ಕಂಪನಿಗಳು ಈ ಎಲ್ಲ ಫುಲ್ಫಿಲ್ ಮಾಡೋದು ಅಂದ್ರೆ ಅವಾಗ ರೀ ಎಂಟರ್ ಕೂಡ ಆಗ್ಬೋದು. ಆ ಚಾನ್ಸಸ್ ಕೂಡ ಎಲ್ಲ ಕಂಪನಿಗಳಿಗೂ ಕೂಡ ಇರುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೆಸ್ಲೆ ಇಂಡಿಯಾ. ಹಾಗೆ ADANI ports ಸೆನ್ಸೆಕ್ಸ್ಗೆ ಎಂಟರ್ ಆಗ್ತಾ ಇದೆ. ಸೊ ಇದರ ಪರ್ಫಾರ್ಮೆನ್ಸ್ ಹೇಗಿದೆ ಸ್ವಲ್ಪ ನೋಡೋಣ. 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, 95%. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, 240%. ಹಾಗೆ ನೀವು ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಅನ್ನು ಅಬ್ಸರ್ವ್ ಮಾಡಬಹುದು. 2023 ಜನವರಿಯಲ್ಲಿ ಹಿಂಡೆನ್ಬರ್ಗ್ ಆರೋಪವನ್ನು ಮಾಡ್ತು ಅದಾನಿ ಗ್ರೂಪ್ನ ಮೇಲೆ. ಆಗ ಅದಾನಿ ಗ್ರೂಪ್ನ ಹಲವಾರು ಸ್ಟಾಕ್ಗಳು 50, 60, 70, 80% ಕೂಡ ಕ್ರಾಶ್ ಆಗಿದ್ವು. ಆದ್ರೆ ಈ ಸ್ಟಾಕ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕ್ರಾಶ್ ಆಗಿರಲಿಲ್ಲ. 27 ಜನವರಿಗೆ ಈ ಆರೋಪ ಬಂತು ಅನ್ಸುತ್ತೆ, 24 ಜನವರಿ ಅಥವಾ 20, ಮೋರ್ ದೆನ್ 20ರ ಮೇಲೇನೆ. ಸೊ ನಾವು ಇದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ, ಸೊ ನೀವು ಇಲ್ಲಿ ನೋಡ್ಬೋದು, ಅರೌಂಡ್ 35, 36% ಅಥವಾ 140% ಅಂತ ಬೇಕಿದ್ರೆ ಇಟ್ಕೊಳ್ಬೋದು ರೌಂಡ್ ಫಿಗರ್ ಅನ್ನು. ಅಷ್ಟೇ ಕ್ರಾಶ್ ಆಗಿದ್ದು ಸ್ಟಾಕು. ಅಲ್ಲಿಂದ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತು ಕಂಪನಿ. ಯಾಕೆ ಕಮ್ ಬ್ಯಾಕ್ ಮಾಡ್ತು ಅಂತಂದ್ರೆ, ಇವನ್ ನೀವು ಹಿಂಡೆನ್ಬರ್ಗ್ ನ ಆರೋಪ ಏನ್ ಮಾಡಿತ್ತು, ಅದರ ರಿಪೋರ್ಟ್ ಅನ್ನ ಚೆಕ್ ಮಾಡಿದ್ರು ಕೂಡ adani ports ಬಗ್ಗೆ ಅವರು ಪಾಸಿಟಿವ್ ಕಮೆಂಟ್ರಿಯನ್ನೇ ಕೊಟ್ಟಿದ್ರು. ಯಾಕೆಂದ್ರೆ adani ports ನ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಜೊತೆಗೆ ಇದರ ಅಸೆಟ್ಸ್ ಕ್ವಾಲಿಟಿ ಚೆನ್ನಾಗಿದೆ, ಅಸೆಟ್ಸ್ ಇದೆ, ಅಸೆಟ್ ಕ್ವಾಲಿಟಿ ಚೆನ್ನಾಗಿದೆ, ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಓವರ್ ಆಲ್ ಅದಾನಿ ಗ್ರೂಪ್ ನ ಸ್ಟಾಕ್ ಗಳಲ್ಲಿ ಬೆಟರ್ ಸ್ಟಾಕ್ ಅಂತಂದ್ರೆ ಒಂದೇ ಅಂತ ಹೇಳಿದ್ರು ಅವರು, ಅದು ಅದಾನಿ ಪೋರ್ಟ್. ಹಾಗಾಗಿನೇ ಈ ಸ್ಟಾಕ್ ಬಿದ್ರು ಕೂಡ ಬೇರೆ ಸ್ಟಾಕ್ ಗಳ ತರ 60, 70, 80% ಬೀಳಿಲ್ಲ. ನಂತರ ಬೇಗ ಕಮ್ ಬ್ಯಾಕ್ ಕೂಡ ಮಾಡ್ತು. ಅದಕ್ಕೆ ಕಾರಣನೇ ಈ ಕಂಪನಿಯ ಅಸೆಟ್, ಹಾಗೆ ಕಂಪನಿಯ ಬಿಸ್ನೆಸ್ ಕೂಡ, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇನ್ನು ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ಖಂಡಿತ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳಲ್ಲೂ ಕೂಡ ಸಾಲ ಇದ್ದೇ ಇದೆ. ನೋಡಬಹುದು, 43,600 ಕೋಟಿ ಸಾಲ ಇದೆ, 28,900 ಕೋಟಿ ರಿಸರ್ವ್ಸ್ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 6,000 ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿಲೆಂಟ್ಸ್ ಗೆ 3,700 ಕೋಟಿ ಕ್ಯಾಶ್ ಇದೆ. ಆಲ್ಮೋಸ್ಟ್ ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ಇದೇ ಇರುವಂತದ್ದು. ಹಾಗಾಗಿನೇ ನಾನು ಯೂಶಲಿ ಈ ಗ್ರೂಪ್ ನ ಎಲ್ಲ ಷೇರುಗಳನ್ನು ಅವಾಯ್ಡ್ ಮಾಡ್ತೀನಿ. ಇಲ್ಲಿವರೆಗೂ ಕೂಡ ಅವಾಯ್ಡ್ ಮಾಡಿದೀನಿ. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಏನಾದರೂ ಈ ಕಂಪನಿ ಸಾಲದ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಮಾಡಿದ್ರೆ ಅಂತ ಸಮಯದಲ್ಲಿ ಕನ್ಸಿಡರ್ ಮಾಡ್ಬೋದೇನೋ. ಅಷ್ಟರಲ್ಲಿ ಸ್ಟಾಕ್ಗಳು ಮಲ್ಟಿಫೋಲ್ಡ್ ರಿಟರ್ನ್ಸ್ ಅನ್ನ ಕೊಟ್ಟಿರ್ತವೆ. ಬಟ್ ಅದಕ್ಕಾಗಿ ನನ್ಗೇನ್ ರಿಗ್ರೆಟ್ ಅಂತೂ ಖಂಡಿತ ಇಲ್ಲ, ಇರೋದು ಇಲ್ಲ. ಯಾಕಂದ್ರೆ ನನ್ನ ಕ್ಯಾಪಿಟಲ್ ಸೇಫ್ಟಿ ನೋಡ್ತೀನಿ ನಾನು. ಸೊ ಹಾಗಾಗಿ ಯೂಶಲಿ ಅವಾಯ್ಡ್ ಮಾಡ್ತೀನಿ. ಈವನ್ 2020 ಇಂದ ಕೂಡ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಿದ್ದೀನಿ. ಈ ಸ್ಟಾಕ್ ಗಳನ್ನ, ಓವರ್ ಆಲ್ ಗ್ರೂಪ್ ನ ಸ್ಟಾಕ್ ಗಳನ್ನ ಇನ್ ಕೇಸ್ ನಾನು ಬೈ ಮಾಡಿದ್ರೆ ತುಂಬಾ ಲೋಯರ್ ಲೆವೆಲ್ ಅಲ್ಲೇ ಬೈ ಮಾಡ್ಬೋದಿತ್ತು. ಈವನ್ ಟುಡೇ ಒಳ್ಳೆ ಪ್ರಾಫಿಟ್ ಅಲ್ಲೇ ಇರಬೇಕಿತ್ತು. ಬಟ್ ನಾನು ಅವಾಗಲೇ ಹೇಳ್ದಂಗೆ ನನ್ಗೇನು ಅದಕ್ಕೆ ರಿಗ್ರೆಟ್ ಇಲ್ಲ. ಯಾಕಂದ್ರೆ ಇವೆಲ್ಲನೂ ಕೂಡ ಮಾರ್ಕೆಟ್ ಅಲ್ಲಿ ಕಾಮನ್. ಒಂದು ಸ್ಟಾಕ್ ಅಲ್ಲಿ ಮಿಸ್ ಆದ್ರೆ ಇನ್ನೊಂದ್ ಕಡೆ ನಾವು ಸಂಪಾದನೆ ಮಾಡೇ ಮಾಡ್ತೀವಿ, ಅದರಲ್ಲಿ ಡೌಟ್ ಇಲ್ಲ. ಹಾಗಂತ ರಿಟರ್ನ್ಸ್ ಬರುತ್ತೆ ಅಂತ ಕಂಪನಿಯ ಫಂಡಮೆಂಟಲ್ಸ್ ನೆಗೆಟಿವ್ ಪಾಯಿಂಟ್ಸ್ ಇದ್ರೂ ಕೂಡ ತುಂಬಾ ರಿಸ್ಕ್ ತಗೊಂಡು ಇನ್ವೆಸ್ಟ್ ಮಾಡುವಂತ ಪ್ರಮೇಯ ಇಲ್ಲ ಅಂತ ನಾನು ಇನ್ವೆಸ್ಟ್ ಮಾಡಿಲ್ಲ. ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 2013ರಿಂದ ಡೇಟಾ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ. ಇದೇ ಕಾರಣಕ್ಕೆ Adani Ports and Adani Power better performance ಕೊಡ್ತಾ ಇರುವಂತಹ ಕಂಪನಿಗಳು ಅಂತಾನೆ ಹೇಳ್ಬೋದು. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಅಥವಾ as usual straight away ignore ಕೂಡ ಮಾಡ್ಬೋದು. ಹಾಗೆ ಸೇಲ್ಸ್ ಗ್ರೋತ್ ಆಗ್ಬೋದು, ಪ್ರಾಫಿಟ್ ಗ್ರೋತ್ ಆಗ್ಬೋದು, CAGR, return on equity ಎಲ್ಲಾನು ಕೂಡ ಚೆನ್ನಾಗೇ ಇದೆ. ಎಲ್ಲೂ ಕೂಡ ನೆಗೆಟಿವ್ ಪಾಯಿಂಟ್ ಏನಿಲ್ಲ. ಬಟ್ ನೆಗೆಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಓವರ್ ಆಲ್ ಈ ಗ್ರೂಪ್ ನ ಮೇಲೆ ಸಾಕಷ್ಟು ಆರೋಪಗಳು ಬರ್ತಾ ಇರುತ್ತೆ, ಅದೊಂದು ನೆಗೆಟಿವ್ ಪಾಯಿಂಟ್. ಹಾಗೆ ಸಾಲದ ಮೇಲೆ ಡಿಪೆಂಡ್ ಆಗ್ತಾರೆ ಜಾಸ್ತಿ ಇವರು, ಅದೊಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನಂತರ ಪ್ರೊಮೋಟರ್ ಹೋಲ್ಡಿಂಗ್ ಬಂದ್ರೆ ನೋಡಬಹುದು, 65ರಿಂದ 66% ಹೋಲ್ಡಿಂಗ್ ಇದೆ. ಸೊ ಡೀಸೆಂಟ್ ಹೋಲ್ಡಿಂಗ್, ತೊಂದರೆ ಏನಿಲ್ಲ. ಅರೌಂಡ್ 15% ಹೋಲ್ಡಿಂಗ್ FIIs ಇದೆ, 11 to 12% DIIs holding ಇದೆ, public holding 7%. So decent share holding pattern ಅಂತಾನೆ ಹೇಳ್ಬೋದು ಇದನ್ನ. FIIs, DIIs ಕೂಡ ಒಳ್ಳೆ ಪ್ರಮಾಣದಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಇನ್ನುಳಿದಂತೆ ಬೇರೆ ಸ್ಟಾಕ್ಗಳ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಸಲ ಮಾತಾಡಿದ್ವಿ, ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. REC ಆಗ್ಬೋದು, HDFC AMC ಆಗ್ಬೋದು, ಕೆನರಾ ಬ್ಯಾಂಕ್, ಕಮಿನ್ಸ್ ಇಂಡಿಯಾ ಬಗ್ಗೆ ಕೂಡ ವಿಡಿಯೋ ಕವರ್ ಮಾಡಿದ್ದೀನಿ ನಾನು. REC, PFC ಅಂತೂ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. Trent ಇತ್ತೀಚೆಗೆ ತಾನೇ ಕವರ್ ಮಾಡಿದ್ದೀನಿ ರಿಸಲ್ಟ್ ಬಂದಾಗ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ನಮಗಂತೂ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.